ಹಾ
ಫೋನ್ ಹಚ್ಚತ್ತಲ್ರಿ ಸಂಡಾಸ, ಇಲ್ಲೇ ಬಂದೈತ್ರಿ ಅದ.
ಸರಿಲ್ಲ. ಯಾವ ಯಾವ
ಉಳ್ಳಾಗಡ್ಡಿ ತೊಗೊಂಬರ್ರಿ, ಉಳ್ಳಾಗಡ್ಡಿ.
ಆ ಸ್ಟ್ಯಾಂಡ್ ತಗೊಂಬರ್ಲಿ, ಸ್ಟ್ಯಾಂಡ್.
ಅವು ಕೂಚಲ ಕಳ್ಳಿ.
ಅಯ್ಯ ಪಾಪ.
ಏನ ಗಿಚ್ಚ ಅದಳ.
ತಬಣಿ ಬೋಗಣಿ ತಬಣಿ ಬೋಗಣಿ
ಒಂದನೇದೇನ,
ಲಕ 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 ತಬಣಿ ಬೋಗಣಿ ತಬಣಿ ಬೋಗಣಿ.
ಎರಡನೇದ ಒಂದು ಕೊಟ್ನಲ್ಲ ಮೂಲಿಗೆ ಹೋಗಿ ಬೀಳ್ಬೇಕ. ಎದಕ್ ಬಂದೀವಿ ನಾವಿಲ್ಲಿ?
ನಾವಿಲ್ಲಿ ಆಡಿಷನ್ ತಗೊಳಕ್ ಬಂದೀವ್ರಿ.
ಮಾತಾಡಿ ಮಾತಾಡ್ಕೊಂಡ್ ಬರ್ತೀನಿ. ಎಲ್ರು ಹೆಂಗಿದ್ದೀರಿ? ಯಾಕೆ ಆವಾಜ ಇಲ್ಲ ನಿಮ್ದ? ಊಟ ಮಾಡಿರಿ ಎಲ್ಲಿ ಇವತ್ತ?
ಹ್ಮ್
ಹೆಂಗಿದ್ದೀರಿ? ಆರಾಮಿದ್ದೀರಿಲ್ರಿ?
ಆರಾಮ್ ಇದ್ದದ್ಕ ಬಂದ್ ಕುಂತಾರ್ರಿ.
ಅದು ನನ್ಗ ಗೊತ್ತೈತ್ರಿ.
ಗೊತ್ತಿದ್ರ ಆತ್ರಿ.
ಆಯ್ತಿಲ್ರಿ. ಈಗ ಅವ್ರು ನನ್ನ ಬಗ್ಗೆ ಫುಲ್ಲಾಗಿ ಬಿಲ್ಡಪ್ ಕೊಟ್ಟು ಪರಿಚಯ ಮಾಡ್ಕೊಡೋರಿ.
ಬಸ್ ಲಕ್ಕ ನನ್ನ ಬಗ್ಗೆ ಹೇಳೋಣ.
ದೊಡ್ಡಕ್ಕೆ ನಾನು ನನ್ನ ಬಗ್ಗೆ ಹೇಳ.
ಯಾವ ನಾನು ದೊಡ್ಡವ ನೋಡಿ.
ನೀನ್ ದೊಡ್ಡವ, ಈಗ ಏನ್ ನಿನ್ ಬಗ್ಗೆನೇ ಹೇಳವ?
ಹಾ ಹಾ ನಾನ್ರಿ ಸಂಜು ಜಾಲಿಕಟ್ಟಿ ಅಲಿಯಾಸ್ ಕೋದಂಡ ಗುರುಸ್ವಾಮಿ ಗೋವಿಂದರಾವ್.
ಹೇಳ. ಯವ್ವಾ, ಈಟ್ ಊದಿದ್ರು ಹೆಂಗೆ ಹೇಳ್ದದನ?
ಯಾವ ನಮ್ಮ ಎಲ್ಲ ಅಷ್ಟುದ್ದ ನಾ ಅಟ್ಟ ಇಟ್ಟ ಅದನ್ನ
ಬ್ಯಾ ಬ್ಯಾಡಪ್ಪ, ಕಟ್ ಮಾಡ್ಕೊ.
ಕಟ್ ಮಾಡ್ಕೊಳಕ್ ಬರಲ್ಲ ಅದನ್ನ.
ಈಗ ನಿನ್ ಮುಗಿತಿಲ್ಲ, ನನ್ನ ಬಗ್ಗೆ ಹೇಳ.
ಹಾ ಇವರು ಪಲ್ಲಕ್ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳ್ಬೇಕಾರ ಒಂದು ರಾತ್ರಿ ಆದ್ರೂ ಸಲಂಗಿಲ್ಲ.
ಏಯ್ ತಡ್ರಿ ತಡ್ರಿ, ಏನ್ ತಿಳ್ಕೊಬೇಕವ್ರ?
ಅಲ್ಲ, ನಿಮ್ಮ ಅಷ್ಟು ಪವಾಡದವ ಅಂತ ಹೇಳತ್ತನ್ನ.
ಅದ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ.
ಇವರು ಪಲ್ಲಕ್ ಅಂತ ಹೇಳ್ರಿ. ಇವರು ಸಿನಿಮಾ ಡೈರೆಕ್ಟರ್ ಅದಾರ್ರಿ. ಒಂದು ನೂರು ಸಿನಿಮಾ ಮಾಡಿದಾರ್ರಿ ಇವು. ಒಂದು ನೂರು ಸಿನಿಮಾ, ಆ ನೂರು ಸಿನಿಮಾ ಇಷ್ಟು ಕೆಟ್ಟ ಓಡಿದಾವ ಅಂದ್ರ ಆತ ಓಡ್ಕೊಂಡ ಹೋಗ್ಬಿಟ್ಟವ್ರು.
ನನ್ನ ಬಗ್ಗೆ ಹೊಗಳಾಕತ್ತೀಯೋ ಚಂದ ಥು ಅಂತ ಹೊಗಳಾಕತ್ತಿ ಇಲ್ಲಿ.
ಹೊಗಳತ್ತೀನಿ ಯವ್ವನ.
ಹಿಂಗ ಹಿಂಗ ಬ್ಯಾಡ,
ಹ್ಮ್ ಮತ್ತೆ ಹೆಂಗ ಬೇಕ?
ಈ ನೂರ್ ಸಿನಿಮಾ ಬ್ಯಾಡ,
ಮತ್ ಯಾ ಸಿನಿಮಾ ಬೇಕ?
ಅವ್ ಬರೇ ಮೂರ್ ಸಿನಿಮಾ ಹೇಳ ಸಾಕ.
ಮೂರ್ ಸಿನಿಮಾ, ನೂರ್ ಸಿನಿಮಾ ಓಡಿ ಹೋದ್ವು ಅಂತೇಳಿ ಇನ್ನು ಮೂರ್ ಸಿನಿಮಾ ಮಾಡಿರ್ರಿ.
ಹ್ಮ್
ಒಂದನೇ ಸಿನಿಮಾ ಏ ಭಾರಿ ಇತ್ರಿ, ಮಸ್ತ್ ಇತ್ತು, ಬೆಂಕಿ ಅಂತೇಳಿ ಮಾಡಿರ್ರಿ, ಸುಟ್ಕೊಂಡ ಹೋತ್ರಿ.
ಬೆಂಕಿ ರೀ ಬೆಂಕಿ. ತಮ್ಮ ಯಾಕೋ ನೀ ಕಾದ ಕಾದ ಬಂದಿಲ್ಲ ಇವತ್ತು.
ಹೊಗಳಾತೇನ್ರಿ ಸ್ವಲ್ಪ ಹೊಗಳು ಮಟಾರ ಸುಮ್ಮನೆ ಮತ್ತೆ ಹೆಂಗ ಬೇಕ
ಹಿಂಗ ಬ್ಯಾಡ, ಒಳಗಿಂದ ತಗೊಂಬಂದು ಚಂದ ಹೊಗಳಿ ಹೇಳ.
ಹೊಗಳಿ.
ಎರಡನೇ ಸಿನಿಮಾ, ಎರಡನೇ ಸಿನಿಮಾ.
ಇನ್ನು ಎರಡನೇ ಸಿನಿಮಾ ರೀ, ಅದು ಮಸ್ತ್ ಇತ್ತು, ನೀರ್ ಅಂತೇಳಿ ಮಾಡಿರ್ರಿ, ಹರ್ಕೊಂಡ ಹೋತ್ರಿ.
ನೀರ್ರಿ ನೀರ. ಯಾಕ್ಲೆ ಯಾಕ ಯಾಕ ಬಾಳ್ ಮಾಡತ್ತಿಲ್ಲ?
ಅಲ್ಲಿ ಹೊಗಳಾತೀನಿ ಅವ್ವ. ಇಲ್ಲ ಇಲ್ಲ ಹೊಗಳಾತೀನಿ ಮೂರನೇ ಸಿನಿಮಾ ಬಗ್ಗೆ
ಚಂದಾಗಿ ಹೇಳ.
ಚಂದಂಗೇನೋ ಹೇಳತ್ತನ. ಮೂರನೇ ಸಿನಿಮಾ, ಮೂರನೇ ಸಿನಿಮಾ ರೀ. ಅಕ್ಕಾರ ಕತಿ ಹೆಂಗ ಕುಂತು ಬರ್ದಾರಂದ್ರ ಒಂದ್ ತಿಂಗಳು ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಜಳಕ ಮಾಡಿಲ್ಲ, ಹಂಗ ಕುಂತು ಬರ್ದಾರ.
ಅವರೆಲ್ಲ ಕೇಳಿದ್ರೇನ ಅಕ್ಕ ಜಳಕ ಮಾಡಲಿಲ್ಲ ಅಂತಂದು
ಹೇಳು ಕರ್ತವ್ಯ ಐತಿ, ಹೇಳತ್ತೀನಿ.
ಇದು ಎಲ್ಲ ಹೇಳ್ತಾರೇನ?
ಹಾ ಹಂಗ ಕುಂತು ಬರ್ದಾರ್ರಿ.
ಹೇಳ.
ಅಗದಿ ಲವ್ ಸ್ಟೋರಿ ಸಿನಿಮಾ ರೀ. ಹುಡ್ಗ ಹುಡುಗಿ ಪಾರ್ಕ್ನ್ಯಾಗ ರೊಮ್ಯಾಂಟಿಕ್ ಸೀನ್ ಒಳಗೆ ಕುಂತಿರ್ತಾರ. ಅಕ್ಕರ ಹಗ್ ಮಾಡಿ ಕಿಸ್ ಮಾಡಿ ಓಡೋಗು ಸೀನ್ ಇರ್ತೈತಿ. ಅಕ್ಕಾರ ಏನು ಆಕ್ಷನ್ ಕಟ್ ಅಂದ್ರು ಓಡೋದವ್ರು ಅವರು ಇನ್ನೂ ಬಂದಿಲ್ಲ. ಅತ್ತ
ಅಂದ್ರೆ ಎಲ್ಲ ನಾ ಹೇಳಿದ್ ಕೊಡೋಗರೇನ?
ಯಾವ ಅವ್ರಿಗೆ ಅಷ್ಟ ಬೇಕಾಗಿತ್ತ.
ಅದಕ್ಕೆ ನಾ ಏನು ಮಾಡ್ಲಿ?
ನೀ ಏನ್ ಮಾಡ್ತೇವ್? ನೀ ಮಾಡಿದ್ರ ರಗಡ್ ಐತಿ.
ನನ್ನ ಬುಡಕ್ಕೆ ಯಾಕೆ ಬರ್ತಿಲ್ಲ ನೀನು?
ನೀನ್ ಬಿಡಕ್ಕೆ ಯಾರ್ ಬಂದಾರ?
ಈಗ ಬಂದಿಲ್ಲ ನೀನು, ಸುಮ್ಮನಿದ್ರೆ ಈಗ.
ಇಲ್ಲ.
ಅದಕ್ಕೆ ಇದು ಬೇಡ ಬೇಡ ಅಂತ ಹೊಸ ಸಿನಿಮಾ ಆಡಿಷನ್ ಇಟ್ಟಿರಿ. ಯಾರನ್ನ ಆಡಿಷನ್ ಕೊಡ್ತೀರೇನ? ಕೈ ಹತ್ರಿ.
ಯಾರು ಬರ್ತೀರಿ?
ಟ್ರಿಂಗ್ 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 ಟ್ರಿಂಗ್.
ಅವ್ರದೆಲ್ಲ ಅವ್ರದೆಲ್ಲ ಆಮೇಲೆ ತಗೊಂಡ್ ಫೋನ್ ಬದ್ ಬಾಯ್. ಹಲೋ
ಅಲೇ
ಹಲೋ,
ನಮಸ್ಕಾರ.
ನಮಸ್ಕಾರ.
ಇಲ್ಲಿ ತೋಳ್ನೂರಾಗ ಏನೋ ಎಬ್ಸಿರಿ ಅಂತ.
ಯಪ್ಪ, ಇವ್ರಿಗೆ ನಾವ್ ಎಬ್ಸೋದ? ಅವರ ಯಾವ್ದು ನಿಂತಾರಪ್ಪ ಆಗ.
ಹಂಗಲ್ರಿ, ಏನೋ ಆಡಿಷನ್ ಇಟ್ರಿ ಅಂತ.
ಹಾ ಏ ಇಟ್ಟಿವ್ರಿ ಇಟ್ಟಿವಿ ಇಟ್ಟಿವಿ.
ಹಾ ರೀ, ನಾನು ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಹಾ ಏ ಬರ್ರಲ್ಲ, ಬರ್ರಿ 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 ಬರ್ರಿ.
ಹ್ಞೂ ರೀ, ನಿಮ್ಮ ಆಡಿಷನ್ ಇದ್ದಿದ್ದು ನನಗೂ ಗೊತ್ತಾಗ್ತಿದ್ದಿಲ್ಲ.
ಹೆಂಗ್ ಗೊತ್ತಾತ್ರಿ?
ನಾನು ಸಂಡಾಸ್ ಕೂತಿದ್ದೆ.
ಥೂ ಛೀ.
ಐ ಚೀ, ಇಲ್ಲಿ ಅಲ್ಲೇ ಬಂದು ಕೂತಂಗ್ ಮಾಡ್ತಲ್ಲ ಬಾಯಿ.
ಹೇ, ನನಗೆ ಕೇಳತ್ತಿಲ್ಲ ನೀ ಇದಿರಲ್ಲ?
ಅಲ್ರಿ, ನಾನು ಸಂಡಾಸ್ ಕುಂತಿದ್ದೆ.
ಹಾ
ಇಲ್ಲಿ ತೊಳ್ಕೊಬೇಕಂದ್ರ ನೀರ್ ಹಾಕಿಲ್ಲ.
ಥೂ ಛೀ.
ಹ್ಞೂ ತೂ ಚೀ ಒಂದ್ ಬಂದು ಒರೆಸ್ದಂಗ್ ಮಾಡ್ತಿಲ್ಲ ಬಾಯಿ.
ಹೇ, ಇದು ಯಾಕೆ ನನ್ ಮುಂದೆ ಹೇಳತ್ತಿ ನೀನು?
ಇಲ್ಲಿ ನೀರ್ ಹಾಕಿಲ್ಲ.
ಹಾ
ಇಲ್ಲೊಂದು ಹಾಳಿ ಬಿದ್ದಿತ್ತು.
ಹಾ
ವರ್ಷ ಅಂತ ತೆಗೆದ್ ನೋಡ್ತಾ ನಿಮ್ದರಿಪ್ಪ
ಏ ಏನ್ ಲೇದ?
ಭಾವಚಿತ್ರ.
ಹಾ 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 ಹಾ
ಅದ ಆಡಿಷನ್ ಹಾಳಿ. ಅದಕ್ಕೆ ನಾ ಆಡಿಷನ್ ಕೊಡ್ಬೇಕಂತ ಮಾಡಿ ಕೊಡ್ಲೆ?
ಏ ಬರ್ರಲ್ಲ, ಬರ್ರಿ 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 ಬರ್ರಿ.
ಕೊಡ್ತೀನಿ ಕೊಡ್ತೀನಿ.
ಎಲ್ಲ ಅಂಟಿಸ್ ಬಂದಿಲ್ಲ ಪೋಸ್ಟ್ರ?
ಯಾವ ನಾನು ಲೈಟ್ ಕಂಬಕ್ಕೆ ಅನ್ಸಿದ್ನಿ, ಅದು ಕೆಳಗೆ ಬರುತ್ತೆ. ನಾ ಏನ್ ಮಾಡ್ಲಿ?
ಅವರೆಲ್ಲೆಲ್ಲೋ ಯೂಸ್ ಮಾಡ್ಕೊಳ್ತಾರ. ಥೋ
ಹ್ಞೂ ಅಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ. ಆ, ಆ, ಆ.
ಅಲ್ಲಲ್ಲಿ ಅಪ್ಪಾಜಿ ಗುಂಡು ಚಾಕ್ಲೇಟ್ ಬೇಕಾ ಅಪ್ಪಾಜಿ? ಸಣ್ಣ ಮಕ್ಕಳೆಲ್ಲ ಸ್ಟೇಜ್ ಮೇಲೆ ಬರಬಾರ್ದು ಅಣ್ಣಾರ. ಸಣ್ಣ ಮಕ್ಕಳು ಸ್ಟೇಜ್ ಮೇಲೆ ಯಾಕೆ ಬಿಡ್ತೀರಿ ಪಾಪ? ಹೋಗಪ್ಪಾಜಿ ನೀ.
ಯಾರು ಸಣ್ಣ ಮಗ?
ಹ್ಮ್
ನಿನ್ನವ್ ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ? ನೀನ್ ಆಕಾಶಕ್ಕೆ ನೆಲಕ್ಕೆ ಏಕಾಗಿ ಎಣ್ಲೆ
ಏ ಇಬ್ಬರು ರಸ್ತೆ ಬಿಡ್ರಿ.
ಇಬ್ರು ಅಷ್ಟೇ ಅದೀವಿಲ್ಲ.
ಹಾ ಮತ್ರಿ ಯಾರು ಗೊತ್ತಾಗ್ಲಿಲ್ಲ?
ನಾರೇ ಸಂಡಾಸ್
ಹಾ ಸಂಡಾಸ
ತೋ ಫೋನ್ ಮಾಡಿದ್ನಲ್ರಿ ನಾನು.
ಓ ನೀವು ಅನ್ರಿ ಅಕ್ಕಾರ ಸಂಡಾಸ್ ಬಂದೈತ್ರಿ.
ಓ ನಿಂದ ಏನ್ ಕಿರ್ಕಿಲಿಲ್ಲ? ಅವಾಗಿಂದ ಒಂದ್ ತಾಸ್ ಬಂದ್ ಕೂತೀವಿ, ಈಗ ಸಿಕ್ಕೈತಿ. ಈಗ ಈಗ ಬಂದೈತಂದ್ರ ಅದ್ರ ಹಂಗ ಒತ್ತಾಗಿಟ್ಕೊ ಆಮ್ಯಾಗ ಹೋಗಕ್ಕೆ.
ಅಲ್ರಿ ಅಕ್ಕಾರ, ಫೋನ್ ಹಚ್ಚತ್ತಲ್ರಿ ಸಂಡಾಸ ಇಲ್ಲೇ ಬಂದೈತ್ರಿ ಅದ.
ಹಾ ಸರಿಲ್ಲ. ಯಾವ ಯಾವ
ಉಳ್ಳಾಗಡ್ಡಿ ತಗೊಂಬರ್ರಿ, ಉಳ್ಳಾಗಡ್ಡಿ.
ಆ ಸ್ಟ್ಯಾಂಡ್ ತಗೊಂಬರ್ಲಿ, ಸ್ಟ್ಯಾಂಡ್.
ಔಚಲ ಕೂಚಲ ಕಾಯಿ.
ಅಯ್ಯ ಪಾಪ,
ಏನು ಗಿಚ್ಚದಲ್ಲಿ?
ಇಂಥ ಸಣ್ಣ ವಯಸ್ಸಾಗ ಇಂಥ ರೋಗ, ಕುದುರೆ ಜಡ್.
ಚೆ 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 ಒಟ್ಟ ಬರಬಾರ್ದ್ರಿ ಇಂಥ ರೋಗ
ಯವ್ವಾ
ಯಾರಿಗ ರೋಗ?
ನಿನಗ.
ನಿಂಗ.
ಏ ರೋಗ ಅಲ್ರಿ ಇದು, ನಿಮ್ಮ ನೋಡಿನಲ್ರಿ ನಂದು ಎದ್ದು ಬಿಡ್ತೀರಿ.
ಹಾ
ಏ
ಆ
ಯಾಕ್ಲೇ ಯಾಕ
ಹುರುಪ ಹುರುಪ.
ಹಾ ಎಬಸ ಎಬಸ.
ನೀ ಏನ್ ಎಬಸತ್ತಿ ಉರ್ಪ?
ಹಾ ಹಾ ರೀ ಹಾ ರೀ
ಇರ್ಲಿ ಇರ್ಲಿ.
ಹಾ ರೀ.
ಯಾರ್ ನೀನ?
ನಾ ರೀ I M ಸಂಡಾಸ್.
ಹ್ಮ್ ಅಯ್ಯ, ನಿನ್ನ ಹೆಸರ ಸಂಡಾಸ?
ಫೋನ್ ಹಚ್ಚತ್ತಲ್ರಿ
ಹ್ಞೂ ರೀ. ನಾನೇ ರೀ ಅವ್ ಫೋನ್ ಹಚ್ಚಿದವ.
ಇದಾರ.
ಓ ಹೋ ಹೋ, ನೀವ ಏನ್ರಿ? ಹಾ ಹಾ ಹಾ, ಬರ್ರಿ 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 ಬರ್ರಿ.
ಹಾಂ ರೀ. ಹಾಂ ರೀ ಹಾಂ ರೀ ಹಾಂ ರೀ. ಓ ಬಂದರು ಬಂದರು ಮೇಡಮ್ ಅವ್ರ. ಬೇಡ ಮೇಡಮ್ ಅವ್ರ, ದಯವಿಟ್ಟು ರೀ ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನ್ರಿ.
ಹಾ ಹಾ, ಅಳ್ಬೇಡ ನೀ,
ದಯವಿಟ್ಟು ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನ್ರಿ.
ಹಾ ಕಾಲ್ ಬಳಗರ.
ಅಳ್ಬೇಡಪ್ಪ ಅಳ್ಬೇಡ. ನಂದು ಬೀಳ್ತೀನ ನಾನು, ಬೀಳ್ಬಾ.
ದಯವಿಟ್ಟು ರೀ ನಿಮ್ದ್ರೊಳಗೆ ನಂದು ಹಾಕುರ್ರಿ.
ಹಾ ಏ
ಏಯ್
ಯಾಕೋ ನೀನ್ ಸೊಕ್ಕ ಹೆಚ್ಚಾಗತ್ಲೆ?
ಏ ತರ್ರಿ, ಏ ತರ್ರಿ, ಎದಕ್ಕೆ ಅಡ್ವಾನ್ಸ್ ಹೋಗಿರಿ ನೀವು?
ಯಾಕ ಯಾಕ ಯಾಕ? ಮತ್ ನೀ ಯಾಕೆ ಏನ್ ಬೇಕಾದ್ರೆ ಮಾತಾಡಕತ್ತಿ ಅಲ್ಲಿ?
ನಿಮ್ದ್ರೊಳಗೆ ನಂದು ಹಾಕುರಿ ಅಂದ್ರೆ ಏನು?
ಏನು
ಏನ್
ನಿಮ್ಮ ಸಿನಿಮಾದಾಗ ನನ್ನ ಅಭಿನಯ ಹಾಕುರಿ ಅಂದೆ.
ಹೆಂಗಾರ ಹೇಳು ಮಾರಾಯ.
ಸಿನಿಮಾ?
ಹಾ, ಅದಕ್ಕೆ ಏಳರ ಹುಟ್ಟಿದವ್ರಿಗಿಂತ ಮಾತಾಡ್ತೀರಿ?
ನೀ ನಮ್ಮ ಸಿನಿಮಾದಾಗ ಬರೋದು ಹೆಚ್ಚ. ಅವನು ಯಾಕೆ ಹೊಡಿತೀನಿ?
ಯಾರಿಗೆ ಹೊಡೆದಾರ? ಏ ಹೊಡೆದ್ನಲ್ಲೇ.
ಅವನಿಗೆ ಹೊಡಿಬಾರ್ದು ನೀ.
ಏ ಡೈರೆಕ್ಟರ್ನ.
ಹಾ ಹಾ ತಪ್ಪಾತ.
ಹಾ
ಇದಕ್ಕಿಂತ ಮುಂಚೆ ಏನಾರು ಅನುಭವ ಅದಾವ?
ಹಾ ಅನುಭವ ಏ ಬಾಳದವ್ರು ನಂಗೆ.
ಅನುಭವ ಹ್ಮ್ ಹ್ಮ್ ಭಾಳದವು.
ಒಂದ ಎರಡ ನನ್ನು
ಅವ ಯಾವ್ದವ ಹೇಳ.
ಇದಕ್ಕಿಂತ ಮುಂಚೆ ಯಾವಾರ ಸಿನಿಮಾ?
ಮಾಡಿನಲ್ರಿ, ಒಂದ ಎರಡ ನನ್ನು ಸುಮಾ ಸುಮಾರು ಮಾಡಿನ.
ಅದ
ಓ ನೀವು ಮಾಡಿದ್ರಲ್ಲ ಸುಮಾರ.
ಏ ನಿನ್ನವನು ತುಣುಕ, ನಾ ಮಾಡಿದ ಸುಮಾರು ಅಲ್ಲೋಯಪ್ಪ.
ಹಾ
ನಾವು ಭಾಳ ಸಿನಿಮಾ ಮಾಡಿ ಒಣ್ಣಾಕ ಸುಮಾರು ಅಂತೀವಿ ನಾವು.
ಓ ಹಿಂಗಂತೀರ ನೀವು?
ಆ
ಆ ಅಣ್ಣ ಅದ್ನ ಅನ್ನಿ
ಯಾವ್ದು ಮಾಡಿ ಭಾಳ ಮಾಡಿ ಅಂದ್ರ?
ನಾ ರೀ ನಾ ಡಿ ಬಾಸ್ ಅವ್ರ ಸಿನಿಮಾದಾಗ ಮಾಡೀನ್ರಿ.
ಹ್ಮ್
ನಾ
ಬಾಸ್
ಯಾವ್ದು
ಮಾಡೀನ್ರಿ ನಾ.
ಮಾಡಿ
ಮಾಡಿ?
ಕಾಟೇರ ನೋಡಿರಿ ನೀವು?
ಇಲ್ಲಪ್ಪ.
ನೋಡಿರ? ಕಾಟೇರದಾಗ ನಂದು ಮೇನ್ ಕ್ಯಾರೆಕ್ಟರ
ನಾ ನೋಡಿ ಅದ್ರ ನೀ ಎಲ್ಲಿದ್ದಿಲ್ಲ?
ಕಾಟೇರ.
ಹಾ ನೀ ಎಲ್ಲಿದ್ದಿ ಅದ್ರಾಗ?
ಏನ್ರಿ ಡಿ ಬಾಸ್ ಅವರು ಒಂದು ಗೋಡೌನ್ದಾಗ ಇರ್ತಾರ.
ಹಾ ಹ್ಮ್
ಹಾ
ಒಂದು ಗೋಡೌನ್ದಾಗ ಇರ್ಬೇಕಾದ್ರ ಒಬ್ಬ ಪೊಲೀಸ್ ಎಂಟ್ರಿ ಕೊಡ್ತಾನ ನೋಡ್ರಿ ನೀವು.
ಹಾ
ಹಾ
ಕತ್ತಲ್ದಾಗ.
ಹಾ ಕತ್ತಲ್ದಾಗ ಕತ್ತಲ್ದಾಗ ಸಾವಿರಾರು ಮಂದಿ ಇರ್ತಾರ.
ಹಾ
ಹಾ
ಸಾವಿರ ಮಂದಿ ಇರಂಗಿಲ್ಲ ಅವ್ರೆ, ಒಂದಿರ್ತಾರ ಒಂದ್ ಹತ್ತು ಹನ್ನೆರಡು ಮಂದಿ.
ಹಾ ಹಾ ಹತ್ತು ಹನ್ನೆರಡು ಮಂದಿ ನಡ್ಬರ್ಕ ನಾನು ಅದನ್ರಿ.
ನೀನ್ದಿ?
ಒಚ್ಚೋಳ ಮಗನ ಗ್ರಾಫಿಕ್ಸ್ ಅದ.
ಏ ಹುಚ್ಚೊಳ. ಹೌದು ಹೌದು
ಹಾ
ಹಾ
ಮಾಡೀನ್ರಿ ಸಿನಿಮಾ ಮಾಡಿ
ಸುಳ್ಳು ಏಟ್ ಮಾತಾಡ್ತಿ ಮತ್ತೆ? ಆ ಸಿನಿಮಾ ಮಾಡಿ ಏನಾರ ಮಾಡಿ ಹೇಳಿ.
ಮಾಡಿನಲ್ರಿ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾದಾಗ ಮಾಡೀನ್ರಿ ನಾ.
ಅವ್ವ
ಓ ಅಣ್ಣವ್ರದು ಯಾವ್ದು?
ಹ್ಞೂ ರೀ.
ಅವ್ರ ಜೋಡಿ ಅವ್ರ ಜೋಡಿ ಎಲ್ಲ ಮಾಡಿ ಭಾಳ ಅನುಭವಸ್ ಕಲಾವಿದಪ್ಪ ನೀನು.
ಹಾ ಮಾಡೀನ್ರಿ. ಭಗತ್ ಕುಂಬಾರ್.
ಆಟ್ನದ್ರಡ ಭಗತ್ ಕುಂಬಾರ ಅದು, ಭಕ್ತ ಕುಂಬಾರ್.
ಕುಂಬಾರ. ಅದ್ರಾಗ ನೀ ಎಲ್ಲಿದಿ?
ನಾರೇ ಡಾಕ್ಟರ್ ರಾಜ್ಕುಮಾರ್ ಅವರು
ಹ್ಮ್
ಹ್ಮ್
ಕೆಸರು ತುಳಿತಿರ್ತಾರ್ರಿ.
ಯಪ್ಪು ಛೇ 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 ಛೇ.
ನೀನ ತುಳ್ದಂಗ ಮಾಡ್ತಿಯಲ್ಲೇ. ಡಾಕ್ಟರ್ ರಾಜ್ಕುಮಾರ್ ಅವರು ಕೆಸರು ತುಳಿತಿರ್ತಾರ್ರಿ.
ಹಾ ಹಾ ಹ್ಮ್
ಹಾ ರೀ.
ಕೆಸರು ತುಳಿಬೇಕಾದ್ರ ಕಾಲಾಗ ಒಂದು ಕೂಸು ಅಡ್ಡ ಬರ್ತದ್ರಿ.
ಹೌದ್ರಿಪ್ಪ, ಆ ಕೂಸನ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ಕಚ್ಚಿ ಪಿಚ್ಚಿ ತೂದಾಡ್ತಾರ್ರಿ.
ಹೌದು.
ಆ ಕೂಸನ್ನು ತುಳಿದಾಡ್ತಾರಿಲ್ರಿ, ಆ ಕೂಸ ನಾನ್ರಿ.
ಹಾ ರೀ. ಒಬ್ಬೊಬ್ಬ ಆಗಿನ ಕೂಸ ಈಗಿನ ಕರ್ನಾಟಕ ಪೀಸ್ ನನಿ.
ಹ್ಞೂ ರೀ ಹ್ಞೂ ರೀ.
ಏ ನಮ್ಮ ಸಿನಿಮಾ ಮಾಡಕ್ ಭಾಳ ಅಲ್ಪವಸ್ತ ಕಲಾವಿದ ಸಿಕ್ಕ ನೋಡಪ್ಪ.
ಹೌದು ಹುಲಿಯ.
ನೋಡ್, ನಮ್ಮ ಸಿನಿಮಾದ ನೀ ಚಂದಾಗಿ ಮಾಡ್ಬೇಕ, ಹೇಳ್ಕೊಟ್ಟಂಗ ಮಾಡ್ಬೇಕ, ಅಡ್ಡ ತಿಡ್ಡಿ ಮಾಡೋಂಗಿಲ್ಲ. ಹಾ, ಈಗ ನಿಂಗೊಂದು ಸಿಚುವೇಶನ್ ಕೊಡ್ತೀವಿ, ಅದ್ರ ತಕ್ಕಂತ ಮಾಡ್ಬೇಕ. ಹಾ, ಇಲ್ಲಿ ನಿಮ್ಮ ಅಪ್ಪ ಇರ್ತಾನ.
ಎಲ್ಲಿ?
ಇಲ್ಲಿ.
ಇಲ್ಲಿ.
ಆಗ ನಮ್ಮ ಅಪ್ಪ ಮನ್ಯಾಗದಾನ.
ಏ ಹಂಗಂತ ಹೇಳಿ ಇಟ್ಕೋ,
ಯಾರನ್ನ?
ಅಪ್ಪ ಅದಾನಂತ ಹೇಳಿ ಇಟ್ಕೋ.
ಅಪ್ಪನ?
ಹಾ
ಹಂಗಲ್ಲ, ತಲ್ಯಾಗ ತಲ್ಯಾಗ ಸಿನಿಮಾದಾಗ ಅಪ್ಪ ಅದಾನ ಅಂತ ಇಟ್ಕೋಬೇಕ.
ಹಾ, ಇಟ್ಕೊಂಡೆ.
ಹಾ ಇಟ್ಕೊಂಡ.
ಇಟ್ಕೊಂಡಿಲ್ಲ, ಅಪ್ಪಗ ಒಬ್ಬ ಮಗ ಇರ್ತಾನ.
ಹಾ
ಹೇಗ ಆಟು ವರ್ಷದಿಂದ ಮದುವೆ ಆಗ್ಯಾನ, ಒಂದಕ್ಕೆ ಹೆಂಗೆ ನಿಂದ್ರಸ್ತಾನವ?
ಯಾಕ? ಒಬ್ಬ ಒಬ್ಬ ಇರ್ತಾನ ಇವನಿಗೆ, ಒಬ್ಬ
ಅವನ್ ಕೆಪಾಸಿಟಿ ಅಷ್ಟೈತಲ್ಲ, ಅದು ಒಂದ ಹಿಡ್ದ ನಾವು.
ಅಪ್ಪ.
ಹಾ
ಒಬ್ಬ ಮಗ ಇರ್ತಾನ.
ಆ
ಅಪ್ಪಗೆ ಹುಷಾರಿರಂಗಿಲ್ಲ, ಮಗ ಹೋಗಿ ಡಾಕ್ಟರ್ ಕರ್ಕೊಂಡ್ ಬರ್ಬೇಕು.
ಓ, ಅಬ್ಬವ ಅಪ್ಪ ಇರ್ತಾನ.
ಹಾ
ಅಪ್ಪಗ ಒಂದ ಮಗ ಇರ್ತೈತೆ.
ಹಾ ಒಂದ ಮಗ.
ಹಾ, ಒಂದ ಮಗ.
ಆ ಮಗ ಇದ್ದವ ಒಂದ ಡಾಕ್ಟರ್ ಕರ್ಕೊಂಬರ್ತಾನ.
ಏ, ಒಬ್ಬ ಡಾಕ್ಟರ್ಗ.
ಅದ ಒಂದ ಡಾಕ್ಟರ.
ಹಾ
ಹಾ, ಸಾಕು, ಒಬ್ಬ ಸಾಕು.
ಆ
ಏನ ಇದು ಮೂರು ಪಾತ್ರ ನೀವು ಒಬ್ನ ಮಾಡ್ಬೇಕು.
ಹಾ, ಈ ಮೂರು ಪಾತ್ರ ನಾ ಒಬ್ಬನೇ ಮಾಡ್ಬೇಕು.
ಹಾ
ಮೂರು ಮಂದಿ ಪಗಾರ ನನಗ ಕೊಡ್ಬೇಕು.
ಯಪ್ಪ, ನೀ ಇಲ್ಲಿ ಅಡಿಷನ್ ಕುಂದಿ, ಕಬ್ಬು ಕಡ್ಯಾಕ ಕುಂದಿಲ್ಲ.
ಹಾ,
ಹಾ ಇದ ಅಪ್ಪ.
ಇವ್ರ ನಿಮ್ಮ ಪಪ್ಪ ಅಂಕುಲ್.
ಏ ಏನೀಗ ಅಂಕಲ್ ಅಂತಾಳಲ್ಲೇ?
ಯಾಕ?
ಮಾವ ಅನ್ನು.
ಏನ?
ಆ ತೂಸಿ. ಹಾ, ಡೈರೆಕ್ಟರ್ ಅಲ್ಲ ನೀ?
ಹಾ ಹಾ.
ಹಾ.
ಓಕೆ.